ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ಇವತ್ತು ನೋಡಿ, ನಿನ್ನೆ ರಾತ್ರಿ ಹೋಳಿ ಹುಣ್ಣಿಮೆ ಅಂತಾರಲ್ಲ, ಅದು ಹುಣ್ಣಿಮೆ ದಿನ ಚಂದ್ರ ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದ್ದಾನೆ. ಸುತ್ತ ಬ್ಲ್ಯಾಕ್ ಕಲರು, ಚಂದ್ರನ ಮಧ್ಯೆ ಮಾತ್ರ ವೈಟ್ ಕಲರು. ಅದೊಂಥರ ನೋಡೋಕ್ಕೆ ಫುಲ್ ಖುಷಿ ಆಗ್ತಾಯಿತ್ತು. ಅದಲ್ಲದೆ ನಿನ್ನೆ ಬೇರೆ ಗ್ರಹಣ ಐತಿ ಅಂತ ಹೇಳ್ತಾ ಇದ್ದರು. ನೀವು ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಮನೆ ಹತ್ರ ನಾವು ನೋಡಿದ್ವಿ. ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನಂದರೆ ಅದು ಆರ್ಸ್ ಥರ ಕಾಣಿಸ್ತಾ ಇತ್ತು ಚಂದ್ರನ ತಳಗಡೆ. ನಾನು ಅದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಗೆ ನಮ್ಮ ಮನೆ ಹತ್ರ ಕಾಮಣ್ಣ ಸುಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಮಕ್ಕಳೆಲ್ಲ ಸೇರಿ. ನೋಡೋಕೆ ನಾವು ಚಿಕ್ಕವರಿದ್ದಾಗ ಅವೆಲ್ಲ ಮಾಡ್ತಾಯಿದ್ವಿ, ಆದರೆ ಈಗ ಮಾಡ್ತಾ ಇದ್ದಾರೆ ಇವರು. ಕತ್ತಲಾಗಿದೆ, ಕಾಣಿಸ್ತಾ ಇಲ್ಲ. ಆದ್ರೂ ಎಲ್ಲ ಕಟ್ಗೆ ಅವು ಇವು ತಂದು ಹಾಕ್ತಾ ಇದ್ದಾರೆ. ಏನೋ ಒಂಥರ ನೋಡೋಕ್ಕೆ ಖುಷಿಯಾಗುತ್ತೆ.
ನೋಡಿ, ಬೆಂಕಿ ಹಚ್ಚೇ ಬಿಟ್ಟರು.
ಕಾಮಣ್ಣ ಮಕ್ಕಳು ಅಂತಂದ್ಬಿಟ್ಟು ಮಕ್ಕಳೆಲ್ಲ ಚೀರಾಡ್ತಾಯಿದ್ರು. ಸೌಂಡ್ಲೆಸ್ ಆಗಿದೆ. ನಾನಿದು ವಾಯ್ಸ್ ಕೊಡಬೇಕಾಗಿತ್ತಲ್ಲ ಅಂತ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮನೆ ಹತ್ರ ಯಾವ ಥರ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮಾಡಿ. ನೋಡಿ, ನಮ್ಮ ಮನೆ ಹತ್ರ ಎಲ್ಲ ಮಕ್ಕಳೆಲ್ಲ ಸೇರಿಬಿಟ್ಟು ಕಾಮಣ್ಣಂಗೆ ಸುಡ್ತಾ ಇದ್ದಾರೆ. ನಾವು ಚಿಕ್ಕವರಿದ್ದಾಗ ಕಾಮಣ್ಣಂಗೆ ಸುಟ್ಟು ಮಂಡಕ್ಕಿ ಎಲ್ಲ, ಇವರು ಮಂಡಕ್ಕಿ ಎಲ್ಲ ಹಂಚಿದ್ರು. ಆದರೆ ಚಿಕ್ಕ ಮಕ್ಕಳೆಲ್ಲ ಏನೂ ಅಷ್ಟು ಗೊತ್ತಾಗಲ್ಲ. ಕಟ್ಗೆ ಅವು ಇವು ತಂದ್ಬಿಟ್ಟು ಚಿಪ್ಪೆಲ್ಲ ಇಸ್ಕೊಂಬಿಟ್ಟು, ತೆಂಗಿನ ಚಿಪ್ಪೆಲ್ಲ ಇಸ್ಕೊಂಡ್ಬಿಟ್ಟು ಹಾಕಿ ಒಂದು ಗೊಂಬೆ ಮಾಡಿದರು ಅವರೇ. ಕಾಮಣ್ಣನ ಥರ ಒಂದು ಬಟ್ಟೆಯಲ್ಲಿ ಗೊಂಬೆ ಮಾಡಿಬಿಟ್ಟು ಸುಟ್ಟರು. ನೋಡಿ, ಎಲ್ಲ ಹುಡುಗರು ಸುಟ್ಟಾದ್ಮೇಲೆ ನೋಡ್ತಾ ಇದ್ದಾರೆ. ನಾವು ಕೆಳಗಡೆ ಹೋಗಲಿಲ್ಲ, ಮೇಲೆ ಇದ್ವಿ.
ಹಾಗೆ ಎಲ್ಲರೂ ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಹೋಳಿ, ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ತಿಂಡಿ ತಿಂದು ನಮ್ಮ ಪಾಪು ಪಾವನ್ ಫ್ರೆಂಡ್ಸ್ ಎಲ್ಲರೂ ಸೇರಿ ಬಕೆಟಲ್ಲಿ ನೀರು ಹಾಕ್ಕೊಂಡು ಎಲ್ಲ ಹೋಳಿ ಆಡ್ತಾ ಇದ್ದಾರೆ.
ಹಾಗೆ ಕಾಮಣ್ಣ ಎಲ್ಲ ಸುಟ್ಕೊಂಡು ನಾವು ಅದರಲ್ಲಿ ಕಾಮಣ್ಣಂಗೆ ಸುಡುವಾಗ ಅದರಲ್ಲಿ ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಆ ಸುಟ್ಟಿರೋದು ಕೊಬ್ಬರಿನ ತಿಂತಾಯಿದ್ವಿ. ಈಗ ಯಾರೂ ಆ ಥರ ಪದ್ಧತಿ ಎಲ್ಲ ಮಾಡೋದಿಲ್ಲ.
ನಾವು ಚಿಕ್ಕವರಿದ್ದಾಗ ಹೋಳಿ ಭಾಳ ಆಡಿದ್ದೀವಿ.
ನಾವು ಮಾಡ್ತಾಯಿದ್ವಿ. ನೀವು ಯಾವ ಥರ ಮಾಡಿದ್ರಿ ಕಾಮಣ್ಣ ಹಬ್ಬ
ಇವರು ಇಲ್ಲೇ ಮನೆ ಹತ್ರ ಅಷ್ಟೇ ಆಡೋರು ನಾವು ಮಡಿಕೆ ಅದೆಲ್ಲ ಕಟ್ಬಿಟ್ಟು ಆಡ್ತಾಯಿದ್ವಿ.
ಅಂತ ಕಮೆಂಟ್ ಮಾಡಿ.
ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಷ್ಟೇ ಆಟ ಆಡ್ಬಿಟ್ಟು ಮುಗಿಸಿದ್ರು. 11 ಗಂಟೆ ಅನ್ನೋಷ್ಟರಲ್ಲಿ ಮುಗಿಸಿದ್ರು.